ಅಂತ ವಿಶೇಷವಾಗಿ ಎಲ್ಲರಿಗೂ ಕೃಷ್ಣ ಮೆರದಂಡೆ ಯೋಜನೆ ಬಗ್ಗೆ ಮಾತಾಡಿದರು ಅದರಲ್ಲಿ ನಿರಾಣಿಯವರು ನಿನ್ನೆ ಭಾಳ ಚೆನ್ನಾಗಿ ಮಾತಾಡಿದರು ಆದರೆ ಈಗಾಗಲೇ ಹಿಡ್ಕಲ್ ಡ್ಯಾಮ್ ಮತ್ತು ಆಲ್ಮಟ್ಟಿ ಡ್ಯಾಮ್ದಿಂದ ನಾವು ಪ್ರತಿ ವರ್ಷ ನೀರು ಏನು ಹಿಡಿತೀವಿ ನೀರು ಹಿಡಿದ ನಂತರ ಆ ಹಿನ್ನೀರಿನಿಂದ ಮುಳುಗಡೆಯಾಗುವ ಪ್ರದೇಶ ಏನು ಅದಾವಲ್ಲ ಅದನ್ನು ಸ್ಥಳಾಂತರ ಮಾಡೋ ಕೆಲಸ ಮೊದಲಾಗಬೇಕು ಅತ್ನಿ ತಾಲೂಕಾ ಮತ್ತು ಚಿಕ್ಕೋಡಿ ತಾಲೂಕದಾಗ ಎಷ್ಟೋ ಹಳ್ಳಿಗಳು ಆ ಹಿನ್ನೀರಿನಿಂದ ಆಲ್ಮಟ್ಟಿ ಮತ್ತು ಹಿಡ್ಕ ಡ್ಯಾಮ್ನಿಂದ ನೀರಿನಿಂದ ಚಿಕ್ಕೋಡಿ ತಾಲೂಕಾ ಮತ್ತು ಅತ್ನಿ ತಾಲೂಕಿನ ಸಾಕಷ್ಟು ಹಳ್ಳಿಗಳು ಮುಳುಗಡೆ ಆಗ್ತವೆ ಆ ಮುಳುಗಡೆ ಆಗಿದ್ದಕ್ಕೆ ಇನ್ನೂವರೆಗೆ ಕೂಡ ಆ ಜನರನ್ನು ಸ್ಥಳಾಂತರ ಮಾಡಿಲ್ಲ ಮತ್ತು ಅವರಿಗೆ ಬೇರೆ ಕಡೆ ಜಾಗನೂ ಕೊಟ್ಟಿಲ್ಲ ಮತ್ತು ಆ ಜಾಗ ಕಟ್ಟಲಿಕ್ಕೆ ಇನ್ನೂ ಹಣ ಕೂಡ ಕೊಟ್ಟಿಲ್ಲ ದಯವಿಟ್ಟು ನಾನು ನಿರಾಣಿಯವರಲ್ಲಿ ವಿನಂತಿ ಮಾಡ್ತೀನಿ ಇಪ್ಪತ್ನಾಲ್ಕು ತನಕ ಏರಿಸಲಿಕ್ಕೆ ನಮ್ಮದೇನು ತಕರಾರಿಲ್ಲ ಇಪ್ಪತ್ನಾಲ್ಕು ತಾರ ಏರಿಸ್ರಿ ನಮ್ಮದೇನು ತಕರಾರಿಲ್ಲ ಆದ್ರೆ ಮೊದಲು ಈಗಾಗಲೇ ಏನು ನೀವು ಡ್ಯಾಮ್ ನಿರ್ಮಾಣ ಮಾಡಿದಿರಿ ಆ ಹಿನ್ನೀರಿನಿಂದ ಮುಳುಗಡೆ ಆಗುವಂಥ ಪ್ರದೇಶಗಳಿಗೆ ನೀವು ಸ್ಥಳಾಂತರಕ ಮುಖ್ಯವಾದ ಕೃಷ್ಣ ಮೇಲ್ದಂಡೆ ಯೋಜನೆಯಲ್ಲಿ ಅದಕ್ಕೆ ಹೆಚ್ಚಿನ ಅವನಿಗೆ ಅವಕಾಶ ಕೊಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ ಎರಡನೇ ವಿಷಯ ಸರ್ ಬೆಳಗಾವದಲ್ಲಿ ಕಂದಾಯ ಕೇಂದ್ರ ಅಂತೇಳಿ ವಿಶೇಷವಾಗಿ ಎರಡು ನೂರ ತೊಂಬತ್ತು ಬೆಡ್ ಹಾಸ್ಪಿಟಲನ್ನು ಎರಡು ಸಾವಿರ ಹದಿನೇಳರಲ್ಲಿ ನಾವು ಮಂಜೂರು ಮಾಡಿದ್ವಿ ಎರಡು ಸಾವಿರ ಹದಿನೇಳರಲ್ಲಿ ಅದಕ್ಕೆ ನೂರ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಸೂಪರ್ ಸ್ಪೆಷಾಲಿಸ್ಟ್ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿದ್ದೀವಿ ಎರಡು ಸಾವಿರ ಹದಿನೇಳಲ್ಲಿ ಆ ಕಟ್ಟಡವನ್ನು ಈಗಾಗಲೇ ಸಂಬಂಧಪಟ್ಟ ಇಂಜಿನಿಯರು ಅದನ್ನು ಹಸ್ತಾಂತರ ಮಾಡಿದ್ದಾರೆ ನಾವು ಮೇಲಿನ ಮೇಲೆ ಸಚಿವರಿಗೆ ವಿನಂತಿ ಮಾಡ್ಕೋತೀವಿ ಸರ್ ಅದು ಆಸ್ಪತ್ರೆ ಪ್ರಾರಂಭ ಆಗಬೇಕು ಆಸ್ಪತ್ರೆಗೆ ಪ್ರಾರಂಭ ಆಗಬೇಕಾದ್ರೆ ಹತ್ತು ಜನ ಪ್ರಾಧ್ಯಾಪಕರು ಸಹ ಪ್ರಾಧ್ಯಾಪಕರು ಈ ಮತ್ತು ಡಿ ಬಿ ಗ್ರೂಪು ಸಿ ಗ್ರೂಪು ಡಿ ಗ್ರೂಪು ಒಟ್ಟು ಐದು ನೂರ ಮೂವತ್ತು ಐವತ್ತೆಂಟು ಸಿಬ್ಬಂದಿವರೆಗೆ ಬೇಕು ದಯವಿಟ್ಟು ಅದನ್ನು ಒದಗಿಸ್ಬೇಕಂತ ನಾವು ಸಾಕಷ್ಟು ಸರಿ ಶರಣ ಪ್ರಕಾಶ್ ಪಾಟೀಲ್ ಅವ್ರಿಗೆ ನಾವು ವಿನಂತಿ ಮಾಡಿಕೊಡ್ ಇನ್ನೂ ತನಕ ಅದಕ್ಕೆ ಸಿಬ್ಬಂದಿಗಳನ್ನು ಕೊಟ್ಟಿಲ್ಲ ಮತ್ತು ಆಸ್ಪತ್ರೆ ಇನ್ನೂ ಆಗಿಲ್ಲ ಬರೋ ಹೋಗೋ ಜನ ಮಾತಾಡ್ತಾರೆ ಹೇಳ್ರಿ ದೊಡ್ಡ ಸ್ಪೆಷಾಲಿಸ್ಟ್ ಅದು ಎರಡು ಸಾವಿರ ಹದಿನೇಳ್ರಾಗ ಸೂಪರ್ ಸ್ಪೆಷಾಲಿಸ್ಟ್ ಆಸ್ಪತ್ರೆಯನ್ನು ಕಟ್ಟಿದ್ರಿ ಅದು ಇನ್ನೂವರೆಗೆ ಪ್ರಾರಂಭ ಆಗಿಲ್ಲ ದಯವಿಟ್ಟು ಅದಕ್ಕೆ ಬೇಕಾಗಿರೋದು ಅಮೌಂಟ ಬರೀ ಮೂವತ್ತೆಂಟು ಕೋಟಿ ರೂಪಾಯಿ ನಾಯಕರ ಬರೀ ಮೂವತ್ತೆಂಟು ಕೋಟಿ ರೂಪಾಯಿ ಮೂವತ್ತೆಂಟು ಕೋಟಿ ರೂಪಾಯಿ ಕೊಟ್ಟರೆ ಆಸ್ಪತ್ರೆ ಪ್ರಾರಂಭ ಆಗ್ತೈತಿ ರೋಗಿಗಳಿಗೆ ಅನ್ ಅನುಕೂಲ ಆಗ್ತೈತಿ ಅದು ಬೆಳಗಾವಿ ಜಿಲ್ಲೆ ಮುಖ್ಯ ಬೆಳಗಾವಿ ಜಿಲ್ಲೆ ಕೇಂದ್ರದಲ್ಲಿ ನೂರ ಎರಡು ನೂರ ಎಪ್ಪತ್ತೊಂಬತ್ತು ಶಿಚಾಲಿಸ್ ಆಸ್ಪತ್ರೆ ಪ್ರಾರಂಭ ಆದರೆ ಎಷ್ಟೋ ರೋಗಿಗಳಿಗೆ ಅದರಿಂದ ಅನುಕೂಲ ಆಗ್ತಿತ್ತು ಅಂತೇಳಿ ನಾವು ವೈಯಕ್ತಿಕವಾಗಿ ಕೊಟ್ಟಿದ್ದೀನಿ ದಯವಿಟ್ಟು ಉಪಸಭಾಪತಿ ಅವರ ಗಮನಕ್ಕೆ ತರ್ತೀನಿ ಉತ್ತರ ಕರ್ನಾಟಕದ ಬಗ್ಗೆ ನೀವು ಎರಡು ದಿವ್ಸ ಎರಡು ದಿವಸ ಮಾತಾಡೋಕೆ ಅವಕಾಶ ಮಾಡಿ ಕೊಡಿರಿ ಆದರೆ ಇದ್ರ ಉತ್ತರ ಕೊಡಿಸ್ಬೇಕು ನೀವು ಬರೀ ಮಾತಾಡಿ ಸದನ ಮುಗಿಸಿ ಹೋಗೋದು ಬೇಕಾಗಿಲ್ಲ ನಮಗೆ ಇದ್ರ ಬಗ್ಗೆ ನಮಗೆ ಸಂಬಂಧಪಟ್ಟ ಮಂತ್ರಿಗಳು ಉತ್ತರ ಇದಕ್ಕೆ ಇದನ್ನು ಯಾವಾಗ ಮೂವತ್ತೆಂಟು ಕೋಟಿ ರೂಪಾಯಿ ಕೊಡ್ತೀರಿ ಮತ್ತು ಆ ಹಾಸ್ಪಿಟಲನ್ನು ಯಾವಾಗ ಪ್ರಾರಂಭ ಮಾಡ್ತೀರಿ ಅಂತೇಳಿ ಅವ್ರು ಅದಕ್ಕೆ ಉತ್ತರ ಕೊಡಬೇಕಂತ ದಯವಿಟ್ಟು ನಿಮ್ಮ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೋತೀನಿ ಎರಡನೇದು ಹಲವಾರು ವರ್ಷಗಳಿಂದ ಉತ್ತರ ಕರ್ನಾಟಕದ ಬೇಡಿಕೆ ಅದರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಆಗ್ಬೇಕಂತೇಳಿ ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ ಇವತ್ತು ಕೂಡ ಕಳೆದ ಮೂರು ದಿವಸದಿಂದ ಚಿಕ್ಕೋಡಿಯಲ್ಲಿ ಉಪೋಷಣಕ್ಕೆ ಕೊಟ್ಟಿದ್ದಾರೆ ಜನ ಮತ್ತು ನಮ್ಮ ಜಿಲ್ಲಾ ಘೋಷಣೆ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಮಾಡಿ ಅಂತೇಳಿ ಇದ್ದಾರೆ ಜಯಂತ್ ಪಾಟೀಲ್ ಅವರು ಇದ್ದಾಗ ಮುಖ್ಯಮಂತ್ರಿ ಇದ್ದಾಗ ಅದನ್ನು ಘೋಷಣೆ ಮಾಡಿದರು ಚಿಕ್ಕೋಡಿ ಬೆಳಗಾವಿ ಜಿಲ್ಲಾದಾಗ ಚಿಕ್ಕೋಡಿ ಜಿಲ್ಲಾ ಆಗಬೇಕಂತ ಘೋಷಣೆ ಮಾಡಿದ್ರು ಯಾವ ರಾಜಕಾರಣದಿಂದ ಅದನ್ನು ವಾಪಸ್ ತೊಗೊಂಡ್ರು ನಮ್ಗೆ ಗೊತ್ತಿಲ್ಲ ಇವತ್ತು ಪಕ್ಷಾತೀತವಾಗಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಘೋಷಣೆ ಆದರೆ ಚಿಕ್ಕೋಡಿ ಜಿಲ್ಲಾ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಈ ಸಂಬಂಧ ಈ ಸಮ್ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳ್ಕಳೆ ವಿನಂತಿ ಮಾಡ್ಕೋತೀನಿ ಮತ್ತು ವಿಶೇಷವಾಗಿ ಈ ಕಲ್ಯಾಣ ಕರ್ನಾಟಕಕ್ಕೆ ಸುರ ಸುಮಾರು ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಉತ್ತ ಕಲ್ಯಾಣ ಕರ್ನಾಟಕ ಅದ ಪ್ರಕಾರ ಬೆಳಗಾವಿ ಜಿಲ್ಲೆ ಬಾಗಲ್ಕೋಟ್ ಜಿಲ್ಲೆ ಬಿಜಾಪುರ ಜಿಲ್ಲೆ ಮತ್ತು ಧಾರ್ ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಈ ಎಲ್ಲ ಜಿಲ್ಲೆಗಳನ್ನು ಕೂಡಿಸಿ ಕಲ್ಯಾಣ ಕರ್ನಾಟಕ ಹೆಂಗೆ ಮಾಡಿದ್ದಾರೆ ಹಂಗೆ ನಮಗೂ ಮಾಡಿ ನಮಗೂ ಪ್ರತಿ ವರ್ಷ ಮೂರು ಸಾವಿರದ ಐದುನೂರು ಕೋಟಿ ಕೊಡುವ ವ್ಯವಸ್ಥೆ ಹೇಳಿ ನಿಮ್ಮಲ್ಲಿ ಕಡೆಯಿಂದ ನಾವು ವಿನಂತಿ ಮಾಡ್ಕೋತೀವಿ ಅಭಿವೃದ್ಧಿ ಆಗಬೇಕಾದ್ರೆ ಬಿಜಾಪುರ ಬಾಗಲ್ಕೋಟ ಬೆಳಗಾವ್ ಹುಬ್ಳಿ ಧಾರವಾಡ ಸುಮಾರು ಐದಾರು ಜಿಲ್ಲೆಗಳನ್ನು ಕೂಡಿಸಿ ಈಗ ಹೆಂಗೆ ನೀವು ಕಲ್ಯಾಣ ಕರ್ನಾಟಕ ಮಾಡಿದಿರಿ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಬೀದರ್ ಈ ಕಡೆ ಹೆಂಗೆ ಮಾಡಿದ್ದೀರಿ ಅದೇ ಥರ ನಮ್ಮಲ್ಲಿ ಮಾಡಬೇಕಂತೇಳಿ ನಿಮ್ಮಲ್ಲಿ ಕರ್ಕಡೆಯಿಂದ ನಾವು ಕೇಳ್ಕೊತೀವಿ ಮತ್ತು ಮತ್ತೊಂದು ವಿಶೇಷವಾಗಿ ಅಂತಂದ್ರೆ ಚಿಕ್ಕೋಡಿಯಲ್ಲಿ ಒಂದು ಆಸ್ಪತ್ರೆ ನೂರು ಬೆಡ್ಡದ ಆಸ್ಪತ್ರೆ ಅದನ್ನು ನಾವು ಎರಡು ನೂರ ಐವತ್ತು ಬೆಡ್ಡದ ಆಸ್ಪತ್ರೆ ಮಾಡಂತ ನಾವು ಸಚಿವರಲ್ಲಿ ವಿನಂತಿ ಮಾಡ್ಕೊತೇವೆ ಅಲ್ಲಿ ಇದೆ ಅಂದ್ರೆ ಈ ಎಲ್ಲ ಪೇಷಂಟ್ಗಳು ಮಿರ ಮಹಾರಾಷ್ಟ್ರದ ಮಿರಾಜ್ ಮತ್ತು ಸಾಂಗ್ಲಿಗೆ ಹೋಗ್ತಾರೆ ಎಲ್ಲರೂ ಹೆಚ್ಚಿನ ಚಿಕಿತ್ಸೆಗಾಗಿ ಅವರು ಹುಬ್ಬಳ್ಳಿ ಇದು ಮಿರಾಜು ಮತ್ತು ಸಾಂಗ್ಲಿಗೆ ಹೋಗ್ತಾರೆ ಅದಕ್ಕೆ ನಾವು ಸಚಿವರಲ್ಲಿ ವಿನಂತಿ ಮಾಡಿಕೊಂಡು ಚಿಕ್ಕೋಡಿಗೊಂದು ಎರಡು ನೂರ ಐವತ್ತು ಬೆಡ್ನ ಆಸ್ಪತ್ರೆ ನೀವು ಮಂಜೂರು ಮಾಡಬೇಕಂತ ಉತ್ತರ ಕರ್ನಾಟಕದ ಅಭಿವೃದ್ಧಿ ಮಾಡಬೇಕಂದ್ರೆ ಇವೆಲ್ಲ ಇವೆಲ್ಲ ಆಗಬೇಕಲ್ಲ ಯಾಕ್ರಿ ಆಗಬೇಕಲ್ಲ ಇವೆಲ್ಲ ಅಭಿವೃದ್ಧಿ ಆಗಬೇಕಾದ್ರೆ ಇವು ಇವನ್ನೆಲ್ಲ ಮಾಡಬೇಕು ಸರ್ ಮತ್ತೊಂದು ವಿಷಯ ಉಪಸಭಾಪತಿಯವರು ನಿಮ್ಮ ಗಮನಕ್ಕೆ ತರ್ತಾಯಿದ್ದೀನಿ ನಮ್ಮ ಕ್ಯಾನ್ಸರ್ ಆಸ್ಪತ್ರೆಗೆ ಹಿಂದಿನ ಸರ್ಕಾರದಾಗ ಐವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದರು ಇನ್ನೂವರೆಗೆ ಅದಕ್ಕೆ ಜಾ ಬೆಳಗಾವಿದಾಗ ಜಾಗ ಸಿಕ್ಕಿಲ್ಲ ಹತ್ತು ಎಕರೆ ಜಮೀನು ಬೇಕು ಐವತ್ತು ಕೋಟಿ ಈಗಾಗಲೇ ಬಜೆಟ್ನಲ್ಲಿ ಅದಕ್ಕೆ ಅನುದಾನ ಕೊಟ್ಟಿದ್ದರು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಂಡು ಸರ್ ಇದು ಬೆಳಗಾವಿದಾಗ ನೀವು ಜಾಗ ಸಿಗಲಿಲ್ಲ ಅಂದ್ರೆ ನಾವು ಹತ್ತು ಕೋಟಿ ಹತ್ತ ಹತ್ತು ಎಕರೆ ಜಮೀನ ನಾವು ಚಿಕ್ಕೋಡಿಯಲ್ಲಿ ಕೊಡಕ್ಕೆ ತಯಾರಿದ್ದೀವಿ ನಮ್ಮಲ್ಲಿ ಕ್ಯಾನ್ಸರ್ ಪೇಷಂಟ್ ಎಷ್ಟು ಅದಾವ ಅನ್ನೋದೊಂದು ಅಂಕಿ ಸಂಶಯ ಅಂಕಿ ಸಂಖ್ಯೆಗಳನ್ನು ನಾ ಸಚಿವರಿಗೆ ಕೊಟ್ಟಿದ್ವಿ ಸರ್ ಅದನ್ನು ನೀವು ಇಲ್ಲೇ ಆಗಲಿಲ್ಲ ಅಂದರೆ ಚಿಕ್ಕೋಡಿಗರಿಗೆ ಮಾಡಿರಿ ಕ್ಯಾನ್ಸರ್ ಹಾಸ್ಪಿಟಲ್ ಆದರೆ ಎಷ್ಟೋ ಕ್ಯಾನ್ಸರ್ ರೋಗಿಗಳಿಗೆ ಅದು ಅನುಕೂಲ ಆಗ್ತಿತ್ತು ಅಂತೇಳಿ ನಾನು ವಿನಂತಿ ಮಾಡ್ಕೊಂಡಿನಿ ಆ ಪ್ರಕಾರ ತಮ್ಮಲ್ಲಿ ಕೆಳಕಡೆಯಿಂದ ವಿನಂತಿ ಮಾಡ್ಕೋತೀವಿ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕಾದ್ರೆ ಇಂಥ ಮುಖ್ಯವಾಗಿ ಇಂಥ ವಿಷಯ ಒಂದು ಬೆಳಗಾವಿದಲ್ಲಿ ಎರಡು ನೂರ ಎಪ್ಪತ್ತೊಂಬತ್ತು ಬೆಡ್ಡಿನ ಹಾಸ್ಪಿಟಲ್ ಪ್ರಾರಂಭ ಆಗಬೇಕು ಮತ್ತು ಚಿಕ್ಕೋಡಿ ಜಿಲ್ಲಾ ಅಂತ ಘೋಷಣೆ ಆಗಬೇಕು ಎರಡು ನೂರ ಐವತ್ತು ಬೆಡ್ಡಿನ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಆಗಬೇಕು ಮತ್ತು ಕ್ಯಾನ್ಸರ್ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಮಂಜೂರು ಮಾಡಬೇಕಂತ ಕೇಳ್ಕೊಂಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿಗೆ ತಮಗೆ ಒಂದಿಷ್ಟು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ನಾವೇನು